ಆಕಾಶವಾಣಿ ನಮ್ಮ ಆರೋಗ್ಯ. ಇಂದಿನ ನಮ್ಮ ಆರೋಗ್ಯ ಕಾರ್ಯಕ್ರಮದಲ್ಲಿ ವಿಶ್ವ ಶ್ರವಣ ದಿನದ ಸಂದೇಶ ಮತ್ತು ಮಹತ್ವ ಈ ಕುರಿತು ತಿಳಿಸಿಕೊಡಲಿದ್ದಾರೆ ಡಾಕ್ಟರ್ ಅಜಿತ್ ಕುಮಾರ್ ಯು. ನಂತರ ವಿಶ್ವ ಬೊಜ್ಜುತನ ಜಾಗೃತಿ ದಿನದ ಸಂದರ್ಭದಲ್ಲಿ ಬೊಜ್ಜುತನ ಕಾರಣಗಳು ಮತ್ತು ಚಿಕಿತ್ಸೆ ಈ ಕುರಿತು ಡಾಕ್ಟರ್ ಲಕ್ಷ್ಮೀ ನಾಗೇಂದ್ರ ಅವರೊಂದಿಗೆ ಮಾತುಕತೆ ಕೇಳಬಹುದು. ಮೊದಲಿಗೆ ವಿಶ್ವ ಶ್ರವಣ ದಿನದ ಸಂದೇಶ ಮತ್ತು ಮಹತ್ವ ಈ ಕುರಿತು ತಿಳಿಸಿಕೊಡಲಿದ್ದಾರೆ ಮೈಸೂರಿನ ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆಯ ಆಡಿಯಾಲಜಿ ವಿಭಾಗದ ಪ್ರೊಫೆಸರ್ ಡಾಕ್ಟರ್ ಅಜಿತ್ ಕುಮಾರ್ ಯು.
ಕೇಳುಗರಿಗೆಲ್ಲ ನಮಸ್ಕಾರ. ನಮ್ಮ ಆರೋಗ್ಯ ಕಾರ್ಯಕ್ರಮಕ್ಕೆ ಸುಸ್ವಾಗತ. ಕೇಳುಗರೆ, ಪ್ರತಿ ವರ್ಷ ಮಾರ್ಚ್ 3ನೇ ತಾರೀಕನ್ನ ವಿಶ್ವ ಶ್ರವಣ ದಿನ ಅಂತ ಹೇಳಿ ಆಚರಿಸಲಾಗತ್ತೆ. ವಿಶ್ವದಾದ್ಯಂತ ಶ್ರವಣದ ಸಮಸ್ಯೆ ಅಥವಾ ಕೇಳಿಸಿಕೊಳ್ಳುವಿಕೆಯಲ್ಲಿ ಇರ್ತಕ್ಕಂಥ ಸಮಸ್ಯೆಯ ಬಗ್ಗೆ ಜಾಗೃತಿ ಮೂಡಿಸಿ ತೊಂದರೆ ಇರೋರಿಗೆ ಪರಿಹಾರವನ್ನು ಕಲ್ಪಿಸೋದು ಮತ್ತೆ ಶಬ್ದ ಮಾಲಿನ್ಯದಿಂದ ನಮ್ಮನ್ನು ನಾವು ದೂರ ಇಟ್ಕೊಳ್ಳೋದು ಹೇಗೆ ಅನ್ನೋ ವಿಚಾರವಾಗಿ ಜಾಗೃತಿ ಮೂಡಿಸ್ತಕ್ಕಂಥ ಈ ವಿಶ್ವ ಶ್ರವಣ ದಿನದ ಕಾರ್ಯಕ್ರಮಗಳು ವಿಶ್ವಸಂಸ್ಥೆಯ ಎಲ್ಲ ಸದಸ್ಯ ರಾಷ್ಟ್ರಗಳಲ್ಲೂ ಕೂಡ ಆಚರಿಸಲಾಗ್ತಾ ಇದೆ. ಈ ಬಾರಿಯ ವಿಶ್ವ ಶ್ರವಣ ದಿನದ ಸಂದರ್ಭದಲ್ಲಿ ಮೈಸೂರಿನ ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆಯ ಆಡಿಯಾಲಜಿ ವಿಭಾಗದ ಪ್ರೊಫೆಸರ್ ಆಗಿರುವ ಡಾಕ್ಟರ್ ಅಜಿತ್ ಕುಮಾರ್ ಯು ಅವರನ್ನ ಈ ವಿಚಾರವಾಗಿ ಹೆಚ್ಚಿನ ಮಾಹಿತಿ ಕೊಡಲಿಕ್ಕಾಗಿ ಆಹ್ವಾನಿಸಿದ್ದೇವೆ. ಡಾಕ್ಟರ್ ಅಜಿತ್ ಕುಮಾರ್ ಅವರಿಗೆ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಡಾಕ್ಟರ್ ಅಜಿತ್ ಕುಮಾರ್ ಅವರೇ, ತುಂಬ ಜನಕ್ಕೆ ನಮ್ಮ ಕಿವಿ ಕೇಳಿಸುತ್ತೆ, ಶ್ರವಣ ಅದೇನು ದೊಡ್ಡ ವಿಷಯ ಅಲ್ಲ ಅಂತ ಹೇಳಿ ನಾವು ಕೇಳಿಸಿಕೊಳ್ಳುವುದ್ರ ಬಗ್ಗೆ ಹೆಚ್ಚು ಗಮನ ಕೊಟ್ಟಿರಲ್ಲ. ಆದರೆ ಅದಕ್ಕೊಂದು ವಿಶ್ವ ದಿನವನ್ನೇ ನಿಗದಿ ಮಾಡಿದ್ದಾರೆ ಅಂದರೆ ಏನೋ ಇಂಪಾರ್ಟೆನ್ಸ್ ಇರಬೇಕು.
ಹೌದು,
ಅದರ ಇಂಪಾರ್ಟೆನ್ಸ್ ಮತ್ತು ಅದರ ಥೀಮ್ ಸ್ವಲ್ಪ ಹೇಳ್ತೀರಾ?
ಖಂಡಿತ ಸರ್. ವಿಶ್ವ ಆರೋಗ್ಯ ಸಂಸ್ಥೆಯ ಕೆಳಗೆ ಹಲವಾರು ದಿನಗಳನ್ನ ಆಚರಿಸ್ತಾರೆ. ಈಗ ವಿಶ್ವ ಕ್ಷಯ ದಿನ ಇರ್ಬೋದು ಅಥವಾ ವಿಶ್ವ ಜನಸಂಖ್ಯಾ ದಿನ, ಪಾಪ್ಯುಲೇಷನ್ ಡೇ ಇರ್ಬೋದು. ಅದೇ ತರ ಕೆಲವೊಂದು ಇಂಪಾರ್ಟೆಂಟ್ ವಿಷಯಗಳನ್ನ ತಗೊಂಡು ಅದರಲ್ಲಿ ಜನರಲ್ಲಿ ಜಾಗೃತಿ ಮೂಡಿಸ್ಲಿಕ್ಕೆ ಈ ದಿನಗಳನ್ನ ಆಚರಿಸ್ತಾರೆ. ಅದೇ ತರ ಈ ವಿಶ್ವ ಶ್ರವಣ ದಿನವನ್ನು ಮಾರ್ಚ್ 3ರಂದು ಹಲವಾರು ವರ್ಷಗಳಿಂದ ಆಚರಿಸ್ತಾನೆ ಬಂದಿದ್ದಾರೆ. ಈ ವರ್ಷ ವಿಶ್ವ ಶ್ರವಣ ದಿನದ ಧ್ಯೇಯ ವಾಕ್ಯ ಅಂತ ಹೇಳಿದ್ರೆ empower yourself and make ear and hearing care a reality. ಅಂದ್ರೆ ನಿಮ್ಮನ್ನು ನೀವು ಸಶಕ್ತಗೊಳಿಸಿ ಇಯರ್ ಮತ್ತೆ ಹಿಯರಿಂಗ್ ಕೇರ್, ಶ್ರವಣ ಶಕ್ತಿಯನ್ನು ಪರೀಕ್ಷೆ ಮಾಡುವುದು ಮತ್ತೆ ಕಿವಿಯನ್ನು ಪ್ರೊಟೆಕ್ಷನ್ ಮಾಡ್ಕೊಳ್ಳೋದನ್ನ ನಿಮ್ಮನ್ನು ನೀವು ಸಶಕ್ತಗೊಳಿಸಿ ಮಾಡಿಸ್ಕೊಳ್ಳಿ. ಮತ್ತೆ ನೀವು ಇದನ್ನ ಬೇರೆಯವರಿಗೆ ಹೇಳಿ, ಬೇರೆಯವ್ರ ಡಾಕ್ಟರ್ ಮೇಲೆ ಅಥವಾ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗದೆ ನೀವೇ ಇದನ್ನು ಪಸರಿಸಿ ಅಂತ ಹೇಳಿ ಈ ವರ್ಷದ ಶ್ರವಣ ದಿನದ ಒಂದು ಧ್ಯೇಯ ವಾಕ್ಯ ಆಗಿದೆ.
ಶ್ರವಣ ಶಕ್ತಿಯ ಬಗ್ಗೆ ಸ್ವಲ್ಪ ಪರಿಚಯ ಮಾಡಿಕೊಡ್ತೀರಾ?
ನೀವೆಲ್ಲ ಗಮನಿಸ್ದಂಗೆ ಶ್ರವಣ ಶಕ್ತಿ ಅನ್ನೋದು ಒಂದು ಆಟೋಮೆಟಿಕ್ ಪ್ರೋಸೆಸ್. ನಮಗ್ ಗೊತ್ತಿಲ್ಲದೇನೆ ನಾವು ಕೇಳಿಸ್ಕೊಳ್ತೀವಿ, ಅರ್ಥ ಆಗುತ್ತೆ. ಅದಕ್ಕೋಸ್ಕರ ನಾವೇನ್ ಎಕ್ಸ್ಟ್ರಾ ಎಫರ್ಟ್ ಹಾಕೋ ಅಗತ್ಯ ಇಲ್ಲ. ಯಾವಾಗ ನಮ್ಮ ಶ್ರವಣ ಶಕ್ತಿ ಅನ್ನೋದು ಚೆನ್ನಾಗಿದ್ದಾಗ. ನಾನು ಈಗ ಮಾತಾಡ್ತಾ ಇರೋದು ಗಾಳಿಯಲ್ಲಿ ಕೆಲವೊಂದು ತರಂಗಾಂತರಗಳಿಂದ ಬಂದು ಕಿವಿಯ ಮೇಲೆ ಬಿದ್ದಾಗ ಕಿವಿಯಲ್ಲಿ ಒಂದು ತಮಟೆ ಅಂತ ಇರುತ್ತೆ, ಅದು ಅಲ್ಲಾಡುತ್ತೆ, ಕಂಪನವಾಗುತ್ತೆ. ಆ ಕಂಪನಗಳು ಒಳಕಿವಿಗೆ ಹೋಗಿ ಅಲ್ಲಿಂದ ನರಗಳ ಮೂಲಕ ಮೆದುಳಿಗೆ ತಲುಪಿದಾಗ ನಮಗೆ ಮಾತು ಏನು ಅಂತ ಅರ್ಥ ಆಗುತ್ತೆ. ಇದು ನಾರ್ಮಲ್ ಆಗಿ ಸರಿಯಾಗಿ ಶ್ರವಣ ಶಕ್ತಿ ಇರುವರಲ್ಲಿ ಆಗುವಂತ ಪ್ರೋಸೆಸ್. ಕಿವಿಯಲ್ಲಿ ಯಾವುದಾದ್ರೂ ಭಾಗದಲ್ಲಿ ಏನಾದರೂ ತೊಂದರೆ ಆದ್ರೆ, ಹೊರ ಕಿವಿ ಇರಬಹುದು, ಮಧ್ಯ ಕಿವಿ ಇರಬಹುದು ಅಥವಾ ಒಳ ಕಿವಿ ಇರಬಹುದು, ಈ ಮಾರ್ಗಗಳಲ್ಲಿ ಏನಾದರೂ ತೊಂದರೆ ಆದ್ರೆ ಈ ಶ್ರವಣ ಶಕ್ತಿ ಅನ್ನೋದು ಕುಂಠಿತ ಆಗುತ್ತೆ. ಹಲವಾರು ಕಾರಣಗಳಿಂದ ಈ ಶ್ರವಣ ಶಕ್ತಿ ಕುಂಠಿತ ಆಗುತ್ತೆ. ಒಂದು ದೊಡ್ಡ ಕಾರಣ ಅನ್ನೋದು ಹುಟ್ಟುತ್ತಾ ಇರುವ ಮಕ್ಕಳಲ್ಲಿ ಕೆಲವೊಂದು ನ್ಯೂನತೆಗಳಿಂದ ಶ್ರವಣ ಶಕ್ತಿ ಕುಂಠಿತ ಆಗುತ್ತೆ. ಅದನ್ನ ಸ್ವಲ್ಪ ತಡೆದು ಮಾತಾಡೋಣ. ಇನ್ನೊಂದು, ಚೆನ್ನಾಗಿ ಶ್ರವಣ ಶಕ್ತಿ ಇರುವರಲ್ಲೂ ಹಲವಾರು ಕಾರಣಗಳಿಂದ ಶ್ರವಣ ಶಕ್ತಿ ಕುಂಠಿತವಾಗುತ್ತೆ. ಕೆಲವುದು ತಡೆಗಟ್ಟಬಹುದಾದ ಕಾರಣಗಳು, ಕೆಲವುದು ತಡೆಗಟ್ಟಲಿಕ್ಕೆ ಆಗದೆ ಇರುವಂತ ಕಾರಣಗಳು. ನೀವು ಒಂದು ಉದಾಹರಣೆ ಕೊಟ್ರಿ, ವಯಸ್ಸಾಗ್ತಾ ಇದ್ದ ಹಾಗೆ ಕೇಳುವುದು ಕಡಿಮೆ ಆಗುತ್ತಂತ. ಇದನ್ನ ನಾವು ತಡೆಗಟ್ಟಲಿಕ್ಕೆ ಆಗುದಿಲ್ಲ, ಅಟ್ಲೀಸ್ಟ್ ಸ್ವಲ್ಪ ಸ್ಲೋ ಮಾಡ್ಬೋದು. ಆದ್ರೆ ಇದು ಬಂದೇ ಬರುತ್ತೆ, ಎಲ್ರಿಗೂ ಒಂದಲ್ಲ ಒಂದಿನ ಬಂದೇ ಬರುತ್ತೆ. ಶ್ರವಣ ಶಕ್ತಿ ಅನ್ನೋದು ಸ್ವಲ್ಪ ಕಡಿಮೆ ಆಗ್ತಾನೆ ಹೋಗುತ್ತೆ. ಸೊ ಅದನ್ನ ಹೇಗೆ ನಾವು ಅದರಿಂದ ಜಾಸ್ತಿ ಎಫೆಕ್ಟ್ ಆಗದೆ ಇದ್ದಾಗೆ ಹೇಗೆ ನೋಡ್ಕೋಬಹುದು ಅಂತ ಹೇಳಿದ್ರೆ, ಆದಷ್ಟು ಬೇಗ ಸ್ವಲ್ಪ ಪರೀಕ್ಷೆ ಮಾಡಿ ಏನಾದ್ರೂ ನ್ಯೂನ್ಯತೆ ಇದ್ರೆ ಅದಕ್ಕೆ ಪರಿಹಾರ ಕಂಡ್ಕೊಂಡಾಗ ಅದು ಫರ್ದರ್ ಡಿಟೋರಿಯೇಟ್ ಆಗೋದು, ಇನ್ನೂ ಅದರಿಂದ ತೊಂದರೆಗಳು ಜಾಸ್ತಿ ಆಗೋದು ಕಡಿಮೆ ಆಗ್ತಾ ಹೋಗುತ್ತೆ.
ಓಕೆ.
ಇನ್ನೊಂದು ತಡೆಗಟ್ಟಬಹುದಾದ ಕಾರಣ ಅಂತ ಹೇಳಿದ್ರೆ ನಾಯ್ಸ್ ಎಕ್ಸ್ಪೋಜರ್ ಆಗೋದ್ರಿಂದ, ಶಬ್ದ ಮಾಲಿನ್ಯದಿಂದ.
ಶಬ್ದ ಮಾಲಿನ್ಯ.
ಈಗ ಕಿವಿಗೆ ಮಾತು ಅಥವಾ ಸಂಗೀತ ಅಂತ ಹೇಳಿ ಕೇಳೋದ್ರಿಂದ ಕಿವಿಯ ಶಕ್ತಿ ಇಂಪ್ರೂವ್ ಆಗುತ್ತೆ. ಆದ್ರೆ ಅದೇ ಶಬ್ದ ತುಂಬಾ ಜಾಸ್ತಿ ಆದ್ರೆ ಶಬ್ದ ಮಾಲಿನ್ಯದಿಂದ ಶ್ರವಣ ಶಕ್ತಿ ಅನ್ನೋದು ಕುಂಠಿತ ಆಗ್ಬಹುದು. ಈಗ ಶಬ್ದ ಮಾಲಿನ್ಯ 2-3 ತರದಿಂದ ಆಗುತ್ತೆ. ಒಂದು ಸಾಮಾನ್ಯವಾಗಿ ಮುಂಚೆಯಿಂದ ಆಗ್ತಾ ಬಂದಿರೋದು, ಈ ಫ್ಯಾಕ್ಟ್ರಿಗಳಲ್ಲಿ ಕೆಲಸ ಮಾಡೋರಲ್ಲಿ ಇರ್ಬೋದು ಅಥವಾ ಹೆವಿ ಮಿಷಿನರಿಯಲ್ಲಿ ಕೆಲಸ ಮಾಡೋರು ಇರ್ಬೋದು, ಇದ್ದೇ ಇರುತ್ತೆ.
ಅನಿವಾರ್ಯ, ಅಲ್ಲಿ ಸದ್ದು ಇದ್ದೇ ಇದೆ.
ಸೊ ಅಂತವರಲ್ಲಿ ಒಂದು. ಇನ್ನೊಂದು, ಈಗ ಟ್ರಾಫಿಕ್ ಜಾಸ್ತಿ ಆಗಿರೋದ್ರಿಂದ ಆ ಟ್ರಾಫಿಕ್ ಅಲ್ಲಿ ತುಂಬಾ ಹೊತ್ತು ಇರುವವರಿಗೆ ಅಥವಾ ಈ ಡ್ರೈವರ್ಗಳಿಗೆ ಅಂತವರಿಗೆ. ಇನ್ನೊಂದು ರಿಕ್ರಿಯೇಷನಲ್ ನಾಯ್ಸ್ ಎಕ್ಸ್ಪೋಜರ್ ಅಂತೀವಿ, ಅಂದ್ರೆ ನಾವೇ ಮಾಡ್ಕೊಳ್ಳೋದು, ನಮ್ ಮನಸ್ಸಿಗೆ ಖುಷಿ ಕೊಡ್ಲಿ ಅಂತ ಹೇಳಿ ನಾವು ಕೆಲವು ಮ್ಯೂಸಿಕ್ ನ ಕೇಳ್ತೀವಿ, ಇಲ್ಲ ಕನ್ಸರ್ಟ್ಗಳಿಗೆ ಹೋಗ್ತೀವಿ.
ಓ, ನಾವೇ ಮಾಡ್ಕೊಳ್ಳೋದು ಅದು.
ಅಲ್ಲಿ ಶಬ್ದ ತುಂಬಾ ಜೋರಾಗಿರುವುದರಿಂದ ಶಬ್ದ ಮಾಲಿನ್ಯ ಉಂಟಾಗಿ ಶ್ರವಣ ಶಕ್ತಿ ಕುಂಠಿತವಾಗ್ಬೋದು. ಈ ಒಂದು ತೊಂದರೆ ಏನಿದೆ ಹೇಳಿ, ಈಗ ರಿಕ್ರಿಯೇಷನಲ್ ನಾಯ್ಸ್ ಎಕ್ಸ್ಪೋಜರ್ ಅದು ಯುವ ಜನಾಂಗದಲ್ಲೇ ತುಂಬಾ ಜಾಸ್ತಿ ಆಗ್ತದೆ. ಯುವ ಜನಾಂಗದಲ್ಲಿ ಮಕ್ಕಳಲ್ಲಿ 8-9ನೇ ವರ್ಷದಿಂದನೇ ಮಕ್ಕಳು ಸ್ಕ್ರೀನ್ ಟೈಮು, ಹೆಡ್ಫೋನ್ಸು ಅದನ್ನೆಲ್ಲ ಶುರು ಮಾಡ್ತಾರೆ. ಇದೆಲ್ಲ ಒಂದು ಮಾಡ್ರೇಟ್ ವಾಲ್ಯೂಮ್ ಅಲ್ಲಿ ಕೇಳಿದ್ರೆ ಏನೂ ತೊಂದರೆ ಇಲ್ಲ, ಒಳ್ಳೇದೇನೆ. ನೀವು ಹೇಳಿದಾಗೆ ಅದು ಪ್ರಾಬ್ಲಮ್ ಬರೋದು ಯಾವಾಗ, ವಾಲ್ಯೂಮ್ ತುಂಬಾ ಜಾಸ್ತಿ ಆದಾಗ. ಈ ಸರ್ತಿ ವಿಶ್ವ ಶ್ರವಣ ದಿನದಂದು ವಿಶ್ವ ಆರೋಗ್ಯ ಸಂಸ್ಥೆಯವರು ಒಂದು ಪ್ರೋಟೋಕಾಲ್ನ ಹೊರಗೆ ತರ್ತಾ ಇದ್ದಾರೆ. ಅದ್ರ ಪ್ರಕಾರ ಎಲ್ಲಾ ಮೊಬೈಲ್ ಮ್ಯಾನುಫ್ಯಾಕ್ಚರರ್ಸ್ ಆಟೋಮೆಟಿಕ್ ಆಗಿ ಒಂದು ಸಾಫ್ಟ್ವೇರ್ನ ಮೊಬೈಲ್ ಅಲ್ಲಿ ಅಳವಡಿಸ್ಕೊಂಡಿರ್ಬೇಕು. ಆ ಸಾಫ್ಟ್ವೇರ್ ಕೆಲಸ ಏನಂತ ಹೇಳಿದ್ರೆ, ಎಷ್ಟು ಹೊತ್ತು ಮೊಬೈಲ್ನಿಂದ ನಾವು ಶಬ್ದನ ಕೇಳ್ತಾ ಇದೀವಿ, ಅದು ಮಾತಾಗಿರ್ಬೋದು ಅಥವಾ ಮ್ಯೂಸಿಕ್ ಆಗಿರ್ಬೋದು, ಯಾವ ವಾಲ್ಯೂಮ್ ಅಲ್ಲಿ ಎಷ್ಟು ಹೊತ್ತು ಕೇಳ್ತಾ ಇದೀವಿ ಅನ್ನೋದನ್ನ ಆ ಸಾಫ್ಟ್ವೇರ್ ಮೆಷರ್ ಮಾಡ್ತಾ ಇರಬೇಕು, ಆಪ್ ಮೆಷರ್ ಮಾಡ್ತಾ ಇರಬೇಕು.
ತೊಟ್ಟು
ವಾರದಲ್ಲಿ 40 ಗಂಟೆ ನಾವು 75 ಅಥವಾ 80 dBಗಿಂತ ಜಾಸ್ತಿ ಕೇಳಿದ್ರೆ ಆ ಸಾಫ್ಟ್ವೇರ್ ಒಂದು ಆಟೋಮೆಟಿಕ್ ಆಗಿ ನಮಗೆ ಅಲರ್ಟ್ನ ಕೊಡಬೇಕು.
ಸೊ ಎಚ್ಚರಿಕೆ.
ಇದು ಎಲ್ಲ ಮೊಬೈಲ್ ಮ್ಯಾನುಫ್ಯಾಕ್ಚರರು ಇದನ್ನ ಅಳವಡಿಸಬೇಕು ಅಂತ ಹೇಳಿ ವಿಶ್ವ ಆರೋಗ್ಯ ಸಂಸ್ಥೆ ವಿಶ್ವ ಶ್ರವಣ ದಿನದಂದು ಒಂದು ಪ್ರೋಟೋಕಾಲ್ನ ಮಾಡಿ ಬಿಡುಗಡೆ ಮಾಡ್ತಾ ಇದ್ದಾರೆ.
ಒಂದು
ಇದರಿಂದ ಮೋಸ್ಟ್ಲಿ ಎಲ್ಲ ಮೊಬೈಲಲ್ಲಿ ಬಂದ್ರೆ ಅಟ್ಲೀಸ್ಟ್ ನಮ್ಮ ಯುವ ಜನಾಂಗದವರು ತುಂಬಾ ಹೊತ್ತು ತುಂಬಾ ಜೋರಾಗಿ ಮ್ಯೂಸಿಕ್ ಕೇಳೋದಾಗಿರ್ಬೋದು ಅಥವಾ ಫೋನಲ್ಲಿ ಮಾತಾಡೋದಾಗಿರ್ಬೋದು ಕಡಿಮೆ ಆಗುವ ಸಾಧ್ಯತೆಗಳಿರುತ್ತೆ ಅಟ್ಲೀಸ್ಟ್. ಯಾಕಂದ್ರೆ ಒಂದು ಅಲರ್ಟ್ ಬರುತ್ತೆ ನಿಮಗೆ, 40 ಗಂಟೆಗಿಂತ ಕ್ರಾಸ್ ಆಗ್ಬಿಟ್ರೆ ಓಕೆ ಸೌಂಡ್ ಜಾಸ್ತಿ ಆಗಿದೆ, ನಿಮ್ಮ ಶ್ರವಣ ಶಕ್ತಿಗೆ ಅಪಾಯ ಉಂಟಾಗ್ಬೋದು, ಕಡಿಮೆ ಮಾಡಿ ಇಲ್ಲ ಸ್ವಲ್ಪ ಕೇಳುವುದಕ್ಕೆ ರೆಸ್ಟ್ ಕೊಡಿ ಅನ್ನೋ ಒಂದು ಅಲರ್ಟ್ ಬರುತ್ತೆ.
ರೆಸ್ಟ್ ಕೊಡಿ. ಇನ್ನು ಡಾಕ್ಟ್ರೆ, ಈ ಅಖಿಲ ಭಾರತ ವಾಕ್ ಶ್ರವಣ ಸಂಸ್ಥೆಯ ವತಿಯಿಂದ ಶ್ರವಣ ದಿನಕ್ಕೆ ಸಂಬಂಧಪಟ್ಟ ಹಾಗೆ ಅವೇರ್ನೆಸ್ ಕಾರ್ಯಕ್ರಮಗಳನ್ನು ತುಂಬ ನಡೆಸ್ತೀರಿ, ಹೊರಗಡೆ ಜಾಗೃತಿ ಶಿಬಿರಗಳನ್ನು ಮಾಡ್ತಿರ್ತೀರಿ. ಏನು ಸೇವೆ ಲಭ್ಯ ಇದೆ ಶ್ರವಣ ದೋಷ ಇರೋರಿಗೆ ನಿಮ್ಮ ಸಂಸ್ಥೆಯಲ್ಲಿ? ಏನು ಮಾಡಬೇಕು ಜನ?
ಶ್ರವಣ ದೋಷ ಇರೋರಿಗೆ ನಮ್ಮ ಸಂಸ್ಥೆಯಲ್ಲಿ ಎಲ್ಲ ತರಹದ ಸೌಲಭ್ಯಗಳು ಲಭ್ಯ ಇದೆ. ನಮ್ಮದು ಸೆಂಟ್ರಲ್ ಗೌರ್ಮೆಂಟಿಂದ, ಕೇಂದ್ರ ಸರ್ಕಾರದ ಒಂದು ಆಟೋನಮಸ್ ಸಂಸ್ಥೆ. ಸೊ ಅದರಿಂದ ಎಲ್ಲ ತರಹದ ಸೌಲಭ್ಯಗಳಿಗೆ ರಿಯಾಯಿತಿ ದರದಲ್ಲಿ ನಮ್ಮಲ್ಲಿ ಪರಿಹಾರಗಳು ಸಿಗುತ್ತೆ. ಎಲ್ಲ ತರಹದ ತೊಂದರೆಗಳಿಗೆ ರಿಯಾಯಿತಿ ದರದಲ್ಲಿ ಪರಿಹಾರಗಳು ಸಿಗುತ್ತೆ. ಒಮ್ಮೆ ನಮ್ಮ ಇನ್ಸ್ಟಿಟ್ಯೂಟ್ಗೆ ಬಂದರೆ ನೀವು ನೋಡ್ಬೋದು, ಭಾರತದ ಆಲ್ಮೋಸ್ಟ್ ಎಲ್ಲ ಕಡೆಯಿಂದನೂ ಜನಗಳು ಬರ್ತಾರೆ. ಮಕ್ಕಳುಗಳು ಬಂದಾಗ ಯೂಶ್ವಲಿ ಇದು ಒಂದ್ ದಿನದ ಪ್ರೋಗ್ರಾಮ್ ಆಗಿರೋದಿಲ್ಲ. ಯಾಕಂದ್ರೆ ಶ್ರವಣಶಕ್ತಿ ಮಕ್ಕಳದನ್ನ ಪರೀಕ್ಷೆ ಮಾಡ್ಲಿಕ್ಕೆ ಸ್ವಲ್ಪ ಟೈಮ್ ಬೇಕು. ದೋಷ ಇದೆ ಅಂತ ಗೊತ್ತಾದ್ಮೇಲೆ ಅವ್ರಿಗೆ ಮಾತನ್ನ ಕಲಿಸ್ಕೊಡ್ಬೇಕು, ಅದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. 3 ತಿಂಗಳು ತರಬೇತಿ ತಗೋಬೇಕು, 3 ತಿಂಗಳು 6 ತಿಂಗಳು ಹೀಗೆ ಟೈಮ್ ತಗೊಳುತ್ತೆ.
ತರಬೇತಿ ಇದಕ್ಕೆ.
ಅದಕ್ಕೋಸ್ಕರ ಅಮ್ಮ ಮತ್ತು ಮಕ್ಕಳು ಅಲ್ಲಿಗೆ ಉಳ್ಕೊಳ್ಳಿಕ್ಕೆ ಕುಟೀರ ಅಂತ ಒಂದು ವ್ಯವಸ್ಥೆಯೂ ಇದೆ. ಅಲ್ಲಿ ರೂಮ್ಗಳಿದೆ, ಡಾರ್ಮೆಟ್ರಿ ಇದೆ, ಅವರೇ ಅಡುಗೆ ಮಾಡ್ಕೊಂಡು ಅಲ್ಲೇ ಉಳ್ಕೋಬಹುದು. ಹಾಗೆ ವಯಸ್ಸಾದವ್ರಿಗೆ ಬಂದಾಗ ಶ್ರವಣ ಯಂತ್ರಗಳನ್ನ ಕೊಡ್ತೀವಿ. ಶ್ರವಣ ಯಂತ್ರಗಳು ಈಗ ನಿಮ್ಗೆ ಏನ್ MRP ಇದೆಯೋ, ಹೊರಗಡೆ ಏನ್ ಸಿಗ್ತದೋ ಅದರಿಂದ ಆಲ್ಮೋಸ್ಟ್ 70ರಿಂದ 75% ರಿಯಾಯಿತಿ ದರದಲ್ಲಿ ಅದೇ ಮಿಷಿನ್ಗಳು. ಇದು ಗೌರ್ಮೆಂಟ್ ಸ್ಕೀಮ್ ಅಂತ ಹೇಳಿ ಏನೋ ಕಡಿಮೆ ಕ್ವಾಲಿಟಿ ಮಿಷಿನ್ಗಳಲ್ಲ, ಹೊರಗಡೆ ನಿಮ್ಗೆ ಯಾವ ಕಂಪನಿ ಮಿಷಿನ್ ಸಿಗ್ತದೋ ಅದೇ ಮಾಡೆಲ್ಲು ಅದೇ ಮಿಷಿನ್ಗಳು ಹೊರಗಡೆಕ್ಕಿಂತ 70ರಿಂದ 75% ಕಡಿಮೆ ರೇಟಲ್ಲಿ ಸಿಕ್ಕತ್ತೆ.
ಅದೇ ಕಂಪನಿ.
ವಯಸ್ಸಾದವರಿಗೆ ಶ್ರವಣಶಕ್ತಿ ಪರೀಕ್ಷೆಗೆ ಅಂತ ಹೇಳಿ ನಾವೊಂದು ಸಪರೇಟ್ ವಿಂಗ್ನ ಓಪನ್ ಮಾಡಿದೀವಿ. ಅಲ್ಲಿ ಬರೀ 60 ವರ್ಷ ಮೇಲ್ಪಟ್ಟವ್ರನ್ನ ಮಾತ್ರ ಟೆಸ್ಟ್ ಮಾಡ್ತೀವಿ. ಸೊ ಅದರಿಂದ ಅವ್ರದ್ದು ಕ್ಯೂ ಕಡಿಮೆ ಆಗುತ್ತೆ. ಹಾಗೆ ಮಕ್ಕಳಿಗೋಸ್ಕರನೇ ಒಂದು ಸಪರೇಟ್ ವಿಂಗ್ ಇದೆ, ಸೊ ಅವ್ರದ್ದು ಕ್ಯೂನು ಅಲ್ಲಿ ಕಡಿಮೆ ಆಗುತ್ತೆ. ಈ ತರ ನಾವು ವಯಸ್ಸಿನ ಮೇಲೆ ಬೇರೆ ಬೇರೆ ಕ್ಯಾಟಗರಿ ಮಾಡಿರೋದ್ರಿಂದ. ಹೌದು
ಜೊತೆಗೆ ನೀವೊಂದು ಮೊಬೈಲ್ ಸೇವೆ ಕೂಡ ಮಾಡಿದ್ದೀರಿ ಹೊರಗಡೆ ಹಿರಿಯ ನಾಗರಿಕರಿಗೆ, ಯಾರು ಬರ್ಲಿಕ್ಕಾಗಲ್ಲ ಅವರಿಗೆ, ಅದ್ರ ಬಗ್ಗೆ ಒಂದು ಮಾತು ಹೇಳ್ಬೋದಾ?
ಹೌದು, ಕಳೆದ ವರ್ಷವೂ ಮಾಡಿದ್ವಿ, ಈ ವರ್ಷವೂ ಮಾಡ್ತೀವಿ. ಈಗ ಹಿರಿಯ ನಾಗರಿಕರಿಗೆ ಯಾರು ಮೊಬೈಲ್ ಇಲ್ಲ ಅಥವಾ ಅವ್ರಿಗೆ ನಡಿಲಿಕ್ಕೆ ಕಷ್ಟ ಆಗುತ್ತೆ ಅಥವಾ ಸ್ವಲ್ಪ ದೂರ ಇದ್ದಾರೆ, ಕರ್ಕೊಂಡ್ ಬರೋರಿಲ್ಲ ಅಂತವರಿಗೆ ನಾವೇ ಅವ್ರ ಮನೆಗೆ ಹೋಗಿ ಶ್ರವಣ ಪರೀಕ್ಷೆ ಮಾಡಿ ಯಾವ ತರದ ಶ್ರವಣ ಯಂತ್ರ ಬೇಕು ಅನ್ನೋದನ್ನ ಹೇಳಿ ಅಲ್ಲೇ ಕೊಟ್ಟು ಬರುವಂತ ವ್ಯವಸ್ಥೆಯೂ ಇದೆ. ಇದಕ್ಕೋಸ್ಕರ ಅವ್ರೊಂದ್ಸತಿ ಫೋನಲ್ಲಿ ರಿಜಿಸ್ಟರ್ ಮಾಡ್ಕೋಬೇಕು. ರಿಜಿಸ್ಟರ್ ಮಾಡಿ ಅಡ್ರೆಸ್ ಕೊಟ್ರೆ ನಾವು ಅಲ್ಲಿಗೆ ಹೋಗಿ ಉಚಿತವಾಗಿ ಇದನ್ನ ಕಳೆದ ವರ್ಷವೂ ಮಾಡಿದ್ವಿ, ಈ ವರ್ಷವೂ ಮಾಡ್ತಾ ಇದ್ದೀವಿ.
ಓಕೆ, ಇದಕ್ಕೆ ಒಂದು ಸಂಖ್ಯೆ ಏನಾದ್ರು ಇದೆಯಾ ನಿಮ್ಮ OPDಯಲ್ಲಿ ಅಥವಾ ರಿಸೆಪ್ಷನ್ನಲ್ಲಿ, ಅಥವಾ ನಿಮ್ಮ ವೆಬ್ಸೈಟಲ್ಲಿ ಹೋಗಿ ಮಾಡಿದ್ರೆ ಸಾಕಾಗತ್ತೆ?
ವೆಬ್ಸೈಟಲ್ಲಿ ನಂಬರ್ ಇದೆ. ಅದ್ರ ಜೊತೆಗೆ ನಮ್ಮದು ಕಾಮನ್ ನಂಬರು 08215152186 ಇಲ್ಲಿಗೆ ಫೋನ್ ಮಾಡಿದ್ರೆ.
ಇನ್ನೊಂದು ಸರ್ತಿ ಹೇಳಿ. 0821 ಇದು STD ಸಂಖ್ಯೆ. ಇದು ಸಂಖ್ಯೆ 250 2186.
250 2186 86 ಇಲ್ಲಿಗೆ ಫೋನ್ ಮಾಡಿ ನಮ್ಗೆ ಈ ಥರ ಫೆಸಿಲಿಟಿ ಬೇಕು ಅಂತ ಹೇಳಿದ್ರೆ ಅವರು ನಿಮ್ಮದು ಅಡ್ರೆಸ್ಸು ಫೋನ್ ನಂಬರು ತಗೊಂಡು ಯಾವತ್ತು ಬರ್ತೀವಿ ಅಂತ ನಿಮಗೆ ತಿಳಿಸ್ತಾರೆ. ಅವತ್ತು ನೀವು ಮನೇಲಿದ್ದರೆ ಸಾಕು ಅಷ್ಟೇ, ಅಲ್ಲೇ ಪರೀಕ್ಷೆ ಮಾಡಿ.
Okay, ಸೊ ಮೈಸೂರಿನ ಸುತ್ತಮುತ್ತ ಇರೋರಿಗೆ ಇದು ಲಭ್ಯ ಆಗುತ್ತೆ, ದೂರದಲ್ಲಿರೋರಿಗೂ ಆಗಬೇಕು.
ಹೌದು ಹೌದು, 15ರಿಂದ 20 ಕಿಲೋಮೀಟ್ರ್ವರೆಗೆ ಹೋಗ್ತಾ ಇದ್ದೀವಿ.
ಹಾಂ ಹ್ಞೂ
ದೂರದಲ್ಲಿರೋರಿಗೆ ನಾವು ವರ್ಷದಾದ್ಯಂತ ಸಣ್ಣ ಸಣ್ಣ ಕ್ಯಾಂಪ್ಗಳನ್ನ ಮಾಡ್ತೀವಿ ಮೈಸೂರಿನ ಸುತ್ತಮುತ್ತ, ಕರ್ನಾಟಕದಲ್ಲಿ, ಹೊರಗಡೆ ಎಲ್ಲ ಕಡೆ. ಆ ಕ್ಯಾಂಪ್ಗಳು ಮಾಡಿದಾಗ ಅವ್ರು ಅಲ್ಲಿಗೆ ಬಂದರೆ ಅಲ್ಲೂ ಉಚಿತವಾಗಿ ಶ್ರವಣ ಪರೀಕ್ಷೆ ಮಾಡಿ ಶ್ರವಣ ಯಂತ್ರನ ಕೊಡ್ತಾ ಇದ್ದೀವಿ.
ಓಕೆ, ಶ್ರವಣ ಶಕ್ತಿ ಚೆನ್ನಾಗಿದ್ದರೆ ಏನೂ ಸಮಸ್ಯೆ ಇಲ್ಲ. ಚೆನ್ನಾಗಿರೋ ಹಾಗೆ ನಾವು ಇಟ್ಕೊಳ್ಬೇಕು. ನಮ್ಮ ಮೊಬೈಲ್ ಡಿವೈಸಿಂದ ಹಿಡಿದು ಬೇರೆ ಶಬ್ದ ಮಾಲಿನ್ಯದಿಂದ ದೂರ ಇರುವಂಥ ಆ ಆಚರಣೆಗಳನ್ನು ಮಾಡ್ತಾನೆ ಶ್ರವಣ ಸಮಸ್ಯೆ ಕಂಡು ಬಂದಾಗ ಬೇಗ ಅದಕ್ಕೆ ಒಂದು ಪರಿಹಾರವನ್ನು ಕಂಡುಕೊಳ್ಳೋ ನಿಟ್ಟಿನಲ್ಲಿ ಎಲ್ಲರೂ ಸಹಕಾರ ನೀಡಿದರೆ ಶ್ರವಣ ದಿನದ ಒಂದು ಈ ಥೀಮ್ ಏನಿದೆ ಇದು ಸಾರ್ಥಕ ಆಗತ್ತೆ ಅಂಥೇಳಿ.
ಹೌದು, ಸಾಕಾರ ಆಗತ್ತೆ.
ಡಾಕ್ಟರ್ ಅಜಿತ್ ಕುಮಾರ್ ಅವರೇ, ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದೀರಿ, ಇದಕ್ಕಾಗಿ ನಮ್ಮೆಲ್ಲ ಕೇಳುಗರ ಪರವಾಗಿ ತಮಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ವಿಶ್ವ ಶ್ರವಣ ದಿನದ ಶುಭಾಶಯಗಳು ಕೂಡ. ನಮಸ್ಕಾರ.
ಧನ್ಯವಾದಗಳು ಸರ್.
ಇದುವರೆಗೆ ವಿಶ್ವ ಶ್ರವಣ ದಿನದ ಸಂದೇಶ ಮತ್ತು ಮಹತ್ವ ಈ ಕುರಿತು ತಿಳಿಸಿಕೊಟ್ಟವರು ಮೈಸೂರಿನ ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆಯ ಆಡಿಯಾಲಜಿ ವಿಭಾಗದ ಪ್ರೊಫೆಸರ್ ಡಾಕ್ಟರ್ ಅಜಿತ್ ಕುಮಾರ್ ಯು. ಇವರೊಂದಿಗೆ ಭಾಗವಹಿಸಿದ್ದವರು ಬೇದ್ರೆ ಮಂಜುನಾಥ್.